Hi friends, ಎಲ್ಲರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಮಾಸ ಭವಿಷ್ಯವನ್ನು. ಬನ್ನಿ ಕುಂಭರಾಶಿಯವರೇ, ಸ್ವಾಗತ. ನಿಮ್ಮ ತಿಂಗಳ ಭವಿಷ್ಯ ವಿಶ್ಲೇಷಣೆ ನವೆಂಬರ್ 2025 ಹೇಗಿರಲಿದೆ? ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ವೃತ್ತಿ, ಧನ, ಕುಟುಂಬ, ಪ್ರೀತಿ, ಶಿಕ್ಷಣ ಮತ್ತು ಆರೋಗ್ಯದ ದೃಷ್ಟಿಯಿಂದ ನೋಡೋಣ. ವೃತ್ತಿ ಮತ್ತು ವ್ಯವಹಾರ. ನವೆಂಬರ್ ತಿಂಗಳು ನಿಮ್ಮ ವೃತ್ತಿ ಜೀವನಕ್ಕೆ ಪ್ರಮುಖ ಕಾಲವಾಗಿದೆ. ಮಂಗಳನ ಪ್ರಭಾವ ಈ ತಿಂಗಳು ನಿಮ್ಮ 10ನೇ ಮನೆಯಲ್ಲಿ, ಅಂದರೆ ವೃತ್ತಿ ಮನೆಯಲ್ಲಿ ಇರಲಿದೆ. ಇದು ಅತ್ಯಂತ ಶಕ್ತಿಯುತ ಸ್ಥಾನ. ನಿಮ್ಮ ಕೆಲಸ ಸ್ಥಳದಲ್ಲಿ ಉತ್ಸಾಹ, ಸ್ಪರ್ಧಾ ಮನೋಭಾವ ಹೆಚ್ಚಾಗುತ್ತದೆ. ಹಿರಿಯರಿಂದ ಮೆಚ್ಚುಗೆ ಪಡೆಯುವ ಅವಕಾಶಗಳಿವೆ. ಹೊಸ ಪ್ರಾಜೆಕ್ಟ್ಗಳು ಅಥವಾ ಒಪ್ಪಂದಗಳು ನಿಮ್ಮ ಪಾಲಾಗುವ ಸಾಧ್ಯತೆಯೂ ಇದೆ. ವ್ಯಾಪಾರದಲ್ಲಿರುವವರು ಈ ತಿಂಗಳು ಹೊಸ ಗ್ರಾಹಕರನ್ನು ಸೆಳೆಯಲು, ಹೊಸ ಒಪ್ಪಂದಗಳನ್ನು ಪಡೆಯಲು ಉತ್ತಮ ಅವಕಾಶಗಳನ್ನು ಲಭ್ಯವಿರುತ್ತದೆ. ಆದರೆ ಮಂಗಳ ಶಕ್ತಿ ಇರುವುದರಿಂದ ಕೆಲವೊಮ್ಮೆ ತುರ್ತು ನಿರ್ಧಾರಗಳಿಂದ ತಪ್ಪಾಗಬಹುದು. ಆದ್ದರಿಂದ ಧೈರ್ಯದ ಜೊತೆಗೆ ವಿವೇಕವೂ ಬೇಕು. ಶಿಕ್ಷಣ ಮತ್ತು ಅಧ್ಯಯನ. ಶಿಕ್ಷಣ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ನವೆಂಬರ್ ಅತ್ಯಂತ ಪ್ರಯೋಜನಕಾರಿ ಕಾಲ. ಬುಧನ ಆಶೀರ್ವಾದದಿಂದ ನಿಮ್ಮ ಮನಸ್ಸು ಚುರುಕಾಗಿರುತ್ತದೆ. ಅಧ್ಯಯನದಲ್ಲಿ ಗಮನ ಹೆಚ್ಚಾಗುತ್ತದೆ. ವಿಶೇಷವಾಗಿ ಉನ್ನತ ಶಿಕ್ಷಣ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸುತ್ತಿರುವ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಯಶಸ್ಸಿನ ಬಾಗಲು ತೆರೆಯುವ ಸಾಧ್ಯತೆ ಇದೆ. ಶಿಕ್ಷಕರಿಂದ ಬೆಂಬಲ, ಸ್ನೇಹಿತರ ಸಹಕಾರ ಎಲ್ಲವೂ ದೊರೆಯುವ ಸಮಯ. ಕುಟುಂಬ ಮತ್ತು ಮನೆ ಮಾತು. ಕುಟುಂಬ ಜೀವನದಲ್ಲಿ ನವೆಂಬರ್ ಸರಾಸರಿಗಿಂತ ಉತ್ತಮವಾಗಿರುತ್ತದೆ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಇದ್ದರೂ ಅವು ದೊಡ್ಡ ಸಮಸ್ಯೆ ಆಗುವುದಿಲ್ಲ. ಕುಟುಂಬ ಸದಸ್ಯರ ಮಧ್ಯೆ ಸ್ನೇಹಪೂರ್ಣ ವಾತಾವರಣ ಇರಲಿದೆ. ಹಳೆಯ ವಿಚಾರಗಳಲ್ಲಿ ಪರಿಹಾರ ದೊರೆತು ಮನಸ್ಸು ಹಗುರವಾಗಬಹುದು. ಆದರೆ ನವೆಂಬರ್ 16ರ ನಂತರ ಸೂರ್ಯ ಮತ್ತು ಮಂಗಳ ಸಂಯೋಗ ಉಂಟಾಗುವುದರಿಂದ ಕೆಲವೊಮ್ಮೆ ಕೋಪ ಅಥವಾ ಅಸಹನೆ ಹೆಚ್ಚಾಗಬಹುದು. ಆದ್ದರಿಂದ ಶಾಂತಿಯುತವಾಗಿ ಪ್ರತಿಕ್ರಿಯಿಸುವುದು ಮುಖ್ಯ. ಪ್ರೇಮ ಮತ್ತು ವೈಯಕ್ತಿಕ ಜೀವನ. ಪ್ರೇಮ ಸಂಬಂಧಗಳಲ್ಲಿ ಬುಧನ ಪ್ರಭಾವ ನಿಮಗೆ ಸಮತೋಲನ ನೀಡುತ್ತದೆ. ನೀವು ನಿಮ್ಮ ಕೆಲಸ ಮತ್ತು ಪ್ರೇಮ ಜೀವನದ ನಡುವಿನ ಸಮಯವನ್ನು ಸಮರ್ಪಕವಾಗಿ ಹಂಚಿಕೊಳ್ಳುವಿರಿ. ಶುಕ್ರನ ಪ್ರಭಾವ ನವೆಂಬರ್ 2ರಿಂದ 26ರವರೆಗೆ ಇರುವುದರಿಂದ ಈ ಅವಧಿಯಲ್ಲಿ ಹೊಸ ಪ್ರೇಮ ಪ್ರಾರಂಭವಾಗಬಹುದು ಅಥವಾ ಹಳೆಯ ಸಂಬಂಧಗಳಲ್ಲಿ ಮತ್ತೆ ಹಿತ ನಿರ್ಮಾಣವಾಗಬಹುದು. ಆದರೆ ನವೆಂಬರ್ 16ರ ನಂತರ ಸೂರ್ಯ ಮಂಗಳ ಸಂಯೋಗದಿಂದ ಸಂಬಂಧಗಳಲ್ಲಿ ಸಣ್ಣ ಉಷ್ಣತೆ ಉಂಟಾಗಬಹುದು. ಆದ್ದರಿಂದ ಸಹನೆ ಮತ್ತು ವಿವೇಕದಿಂದ ವರ್ತಿಸಬೇಕು. ಧನ ಮತ್ತು ಆರ್ಥಿಕ ಸ್ಥಿತಿ. ಆರ್ಥಿಕವಾಗಿ ನವೆಂಬರ್ ತಿಂಗಳು ಸಾಮಾನ್ಯವಾಗಿ ಅನುಕೂಲವಾಗಿರುತ್ತದೆ. ಆದಾಯದ ಮೂಲಗಳು ಸ್ಥಿರವಾಗಿರುತ್ತವೆ ಮತ್ತು ಕೆಲವು ಹೊಸ ಆದಾಯದ ಅವಕಾಶಗಳು ಕಂಡುಬರುವ ಸಾಧ್ಯತೆ ಇದೆ. ವ್ಯಾಪಾರಿಗಳಿಗೆ ನವೆಂಬರ್ ಮಧ್ಯದ ನಂತರ ಲಾಭದ ಸಾಧ್ಯತೆ ಹೆಚ್ಚಾಗಬಹುದು. ಉಳಿತಾಯದ ದೃಷ್ಟಿಯಿಂದ ತಿಂಗಳು ಉತ್ತಮವಾಗಿದೆ.
ಮತ್ತು ಖರ್ಚುಗಳಿಗಿಂತ ಉಳಿತಾಯ ಹೆಚ್ಚಾಗುವ ಸಾಧ್ಯತೆ ಇದೆ. ಆದರೆ ಅತಿಯಾದ ಹೂಡಿಕೆ ಅಥವಾ ಹೊಸ ಸಾಲದ ನಿರ್ಧಾರಗಳಾಗಲಿ ಅದನ್ನು ತಾಳ್ಮೆಯಿಂದ ಯೋಚಿಸಿ ಕೈಗೊಳ್ಳಿ. ಆರೋಗ್ಯ ಮತ್ತು ಶಕ್ತಿ. ಆರೋಗ್ಯದ ದೃಷ್ಟಿಯಿಂದ ನವೆಂಬರ್ ನಿಮಗೆ ಸ್ವಲ್ಪ ಮಿಶ್ರ ಫಲಿತಾಂಶ ತರಬಹುದು. ರಾಹು ಮತ್ತು ಕೇತು ಇನ್ನು ನಿಮ್ಮ ಮೊದಲ ಮನೆಯಲ್ಲಿ, ಅಂದರೆ ಮೊದಲ ಮನೆಯ ಮೇಲೆ ಪ್ರಭಾವ ಬೀರುತ್ತಿರುವುದರಿಂದ ಮನಸ್ಸಿನಲ್ಲಿ ಅಶಾಂತಿ ಅಥವಾ ಅತಿಯಾದ ಆಲೋಚನೆ ಕಾಣಬಹುದು. ಸೂರ್ಯನ ಶಕ್ತಿ ತಿಂಗಳ ಮೊದಲಾರ್ಧದಲ್ಲಿ ದುರ್ಬಲವಾಗಿರುವುದರಿಂದ ದೈಹಿಕ ಶಕ್ತಿ ಸ್ವಲ್ಪ ಕಡಿಮೆ ಕಾಣಬಹುದು. ಆದರೆ ನಿಯಮಿತ ವ್ಯಾಯಾಮ, ಧ್ಯಾನ, ಸಾತ್ವಿಕ ಆಹಾರ ಮತ್ತು ಶಾಂತ ನಿದ್ರೆ ಇವುಗಳ ಮೂಲಕ ನೀವು ನಿಮ್ಮ ಆರೋಗ್ಯವನ್ನು ಸುಧಾರಿಸಬಹುದು. ಪರಿಹಾರ ಈ ತಿಂಗಳಲ್ಲಿ ಮತ್ತು ಮಾಂಸ, ಮದ್ಯ ಮತ್ತು ಅನೈತಿಕ ಚಟುವಟಿಕೆಗಳನ್ನು ತಪ್ಪಿಸಿ. ಪ್ರತಿ ಮಂಗಳವಾರ ಹನುಮಾನ್ ದೇವರ ಪೂಜಿಸಿ, ಹನುಮಾನ್ ಚಾಲೀಸ ಪಠಿಸಿ. ಇದು ನಿಮ್ಮ ಶಕ್ತಿ, ಧೈರ್ಯ ಮತ್ತು ಮನಃಶಾಂತಿಯನ್ನು ಹೆಚ್ಚಿಸುತ್ತದೆ. ಸಮಾಪ್ತಿ. ಮತ್ತು ಒಟ್ಟಾರೆ ಕುಂಭರಾಶಿಯವರು ನವೆಂಬರ್ 25 ನಿಮ್ಮ ವೃತ್ತಿ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿ ಬೆಳವಣಿಗೆಯನ್ನು ತರುವ ತಿಂಗಳು ಅಂತಲೇ ಹೇಳ್ಬೋದು. ಪ್ರೀತಿ ಮತ್ತು ಕುಟುಂಬದಲ್ಲಿ ಸಮತೋಲನ ಕಾಯ್ದುಕೊಂಡರೆ ಎಲ್ಲವೂ ಸಕಾರಾತ್ಮಕ ದಿಕ್ಕಿನಲ್ಲಿ ಸಾಗುತ್ತದೆ ಸ್ನೇಹಿತರೆ. ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ, ಅಗತ್ಯ ಇರುತ್ತೆ. ಯಾಕಂದರೆ ಈ ತಿಂಗಳು ಸ್ವಲ್ಪ ಆರೋಗ್ಯದ ಕಡೆ ಗಮನವಿರಲಿ. ಚಿಕ್ಕ ಪುಟ್ಟ ಆರೋಗ್ಯ ಸಮಸ್ಯೆ ಆಗಬಹುದು, ಆದರೆ ಅದೇನು ದೊಡ್ಡ ಸಮಸ್ಯೆ ಆಗೋದಿಲ್ಲ. ಮುಂಚೆನೇ ಆರೋಗ್ಯ ತೊಂದರೆಗಳು ಇದ್ದರೆ ನೀವು ವೈದ್ಯರನ್ನು ಸಂಪರ್ಕಿಸಿ ಅವರ ಅನುಮತಿ ಮೇರೆಗೆ ಅಂದರೆ ಔಷಧಿಗಳನ್ನು ಸೇವಿಸಿ, ಖಂಡಿತ ನಿಮಗೆ ಪ್ರಾಬ್ಲಮ್ ಆಗೋದಿಲ್ಲ. ಯಾವುದೇ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಅಂತ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ ಆರೋಗ್ಯದ ವಿಷಯದಲ್ಲಿ. ಆರೋಗ್ಯನ ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ ಈ ತಿಂಗಳು, ನವೆಂಬರ್ ತಿಂಗಳು ಅಂತ ಹೇಳ್ಬೋದು. ಗುರುಬಲ ಇದೆ, ಆದರೂ ಕೂಡ ಸ್ವಲ್ಪ ಆರೋಗ್ಯದಲ್ಲಿ ಚಿಕ್ಕ ಪುಟ್ಟ ತೊಂದರೆಗಳಾಗುವ ಸಾಧ್ಯತೆ ಇರುತ್ತೆ. ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಮತ್ತು ದೈನಂದಿನ ವ್ಯಾಯಾಮ ಮಾಡೋದು, ಮತ್ತು ಆಹಾರ ಅಂದರೆ ಪೌಷ್ಟಿಕ ಆಹಾರಗಳ ಸೇವನೆ ಮಾಡೋದು, ಹಣ್ಣು, ಹಾಲು, ತರಕಾರಿಗಳನ್ನು ಸೇವನೆ ಮಾಡೋದ್ರಿಂದ ಸ್ವಲ್ಪ ಆರೋಗ್ಯವನ್ನು ನಾವು ಚೆನ್ನಾಗಿ ಕಾಪಾಡ್ಕೋಬೋದು ಸ್ನೇಹಿತರೆ. ಮತ್ತು ಉದ್ಯೋಗದಲ್ಲಿ ಕೂಡ ಸಮತೋಲನ ಇರುತ್ತದೆ. ಈ ತಿಂಗಳು ಉದ್ಯೋಗ ಅವಕಾಶಗಳು ಒದಗಿ ಬರುತ್ತವೆ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಗುರುಬಲ ಬಂದಿರೋದ್ರಿಂದ ತಾತ್ಕಾಲಿಕ ಗುರುಬಲ ಅಂತ ಹೇಳ್ತೀವಿ. ಇದು ತಾತ್ಕಾಲಿಕ ಗುರುಬಲ ಅಂದರೆ ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೆ 5 ರಾಶಿಗೆ ಗುರುಬಲ ಬರ್ತಾ ಇದೆ. ಅದರಲ್ಲಿ ಕುಂಭರಾಶಿ ಕೂಡ ಒಂದಾಗಿದೆ. ಕುಂಭ, ಮಕರ, ಮೀನ ಮತ್ತು ಮೇಷರಾಶಿ. ಆದರೂ ಕೂಡ ನೀವು ಕುಂಭರಾಶಿಯವರು ತುಂಬ ಅಂದರೆ ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನ ಕೊಟ್ಟರೆ ಬೇರೆಲ್ಲ ವಿಷಯದಲ್ಲಿ ಕೂಡ ಯಾವುದೇ ತೊಂದರೆಗಳು ಇರುವುದಿಲ್ಲ ಸ್ನೇಹಿತರೆ. ಮತ್ತು ನಿಮ್ಮ ಪ್ರೀತಿ ಅಂದರೆ ಆರ್ಥಿಕ ಕ್ಷೇತ್ರದಲ್ಲಿ ಬೆಳವಣಿಗೆ ತರುವ ತಿಂಗಳು ಇದು ಅಂತ ಹೇಳ್ಬೋದು. ಕುಟುಂಬದಲ್ಲಿ ಸಮತೋಲನ ಕಾಯ್ದುಕೊಂಡರೆ ಎಲ್ಲವೂ ಸಕಾರಾತ್ಮಕ ದಿಕ್ಕಿನಲ್ಲಿ ಸಾಗುತ್ತದೆ. ಅಂದರೆ ಕುಟುಂಬದಲ್ಲಿ ಕೂಡ ನೀವು ಸಮತೋಲನವನ್ನು ಕಾಯ್ದಿರಿಸಬೇಕಾಗುತ್ತೆ. ಯಾಕಂದರೆ ಸಣ್ಣ ಪುಟ್ಟ ಜಗಳಗಳು ಬಂದೇ ಬಂದೇ ಬರುತ್ತೆ ಎಲ್ಲರ ಮನೆಯಲ್ಲಿ. ಆ ಜಗಳಗಳನ್ನ ದೊಡ್ಡದಾಗೋಕ್ಕೆ ಬಿಡಬಾರ್ದು. ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು ಫ್ಯಾಮಿಲೀಲಿ. ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಯಾವುದೇ ಜಗಳಗಳು ದೊಡ್ಡದಾಗೋಕ್ಕೆ ಬಿಡಬಾರ್ದು. ಸಮತೋಲನ ಕಾಯ್ದಿರಿಸ್ಕೋಬೇಕು ಒಬ್ಬರಿಗೆ ಒಬ್ಬರು. ಅಂದರೆ ಇವಾಗ ಒಬ್ಬರು ಜೋರಾಗಿ ಮಾತಾಡಿದ್ರೆ ಒಬ್ಬರು ಸೈಲೆಂಟ್ ಆಗಿದ್ರೆ ಖಂಡಿತ ಯಾವುದೇ ರೀತಿ ದೊಡ್ಡ ತೊಂದರೆ ಬರೋದಿಲ್ಲ, ಜಗಳಗಳು ಆಗೋದಿಲ್ಲ. ಮತ್ತು ಎಲ್ಲವೂ ಸಕಾರಾತ್ಮಕವಾದ ದಿಕ್ಕಿನಲ್ಲಿ ಸಾಗುತ್ತದೆ. ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆ ಅಗತ್ಯ. ನಂಬಿಕೆಯಿಂದ ಮುಂದೆ ಹೋಗಿ, ಅಂದರೆ ನಂಬಿಕೆಯೇ ಮುಖ್ಯ, ಬುನಾದಿ ಅಂತಲೇ ಹೇಳ್ಬೋದು. ನಂಬಿಕೆಯಿಂದ ನಾವು ಸಾಗಬೇಕಾಗುತ್ತೆ. ನಿಮ್ಮ ಶ್ರಮದಿಂದ ಯಶಸ್ಸು ತಂದುಕೊಳ್ಳಬಹುದು. ನಿಮ್ಮ ಪರಿಶ್ರಮಕ್ಕೆ, ಅಂದರೆ ನೀವು ಇಷ್ಟು ವರ್ಷ ಏನು ಕಷ್ಟಪಟ್ಟಿದ್ದೀರಾ, ಆ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಯಶಸ್ಸನ್ನು ನೀವು ತಂದುಕೊಳ್ಬೋದು ಈ ತಿಂಗಳು ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ನಿಮಗೆ ಸಾಡೆ ಸಾತಿಯ ಕೊನೆ ಅಂತ ಇದೆ, ಕುಂಭರಾಶಿಯವರಿಗೆ ನಡೀತಾ ಇದೆ. ಮತ್ತು ನಿಮ್ಮ ರಾಶಿಗೆ ಅಧಿಪತಿ ಬಂದು ಶನಿ ಮಹಾದೇವ. ಹಾಗಾಗಿ ಕಷ್ಟಗಳು ಬರುತ್ತೆ, ಸುಖನೂ ಇರುತ್ತೆ. ನಾವು ಮಾಡೋ ಕೆಲಸದ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಒಳ್ಳೆಯದನ್ನು ಬಯಸಿದ್ರೆ, ಒಳ್ಳೆಯದನ್ನು ಮಾಡಿದ್ರೆ ಆ ದೇವರು ಶನಿ ಮಹಾತ್ಮ ಒಳ್ಳೆ ಫಲಗಳನ್ನು ನಮಗೆ ಕೊಡ್ತಾರೆ. ನಾವು ಕೆಟ್ಟ ದಾರಿಲಿ ಹೋದರೆ ನಮಗೆ ಕೆಟ್ಟ ಫಲಗಳು ಸಿಗ್ತವೆ ಸ್ನೇಹಿತರೆ. ಹಾಗಾಗಿ ಶನಿ ಮಹಾತ್ಮ ಈ ಕುಂಭರಾಶಿಗೆ ಅಧಿಪತಿಯಾಗಿರೋದ್ರಿಂದ ಯಾವುದೇ ಕಷ್ಟ ಅಂದರೆ ಕೆಲಸ ಕಾರ್ಪಣ್ಯನ ಮಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾಡಬೇಕಾಗುತ್ತೆ. ಮತ್ತು ಶನಿ ಸಾಡೆ ಸಾತಿ ನಡೀತಾ ಇದೆ, ಕೊನೆ ಹಂತದಲ್ಲಿದ್ದೀರಾ ಕುಂಭರಾಶಿಯವರು. ಹಾಗಾಗಿ ಕೊನೆ ಹಂತದಲ್ಲಿರುವವರು ಸ್ವಲ್ಪ ತೊಂದರೆಗಳಿದ್ದೇ ಇರುತ್ತೆ. ನೀವು ಶನಿ ಟೆಂಪಲ್ಗಾಗಿರ್ಬೋದು, ಈಶ್ವರ ಟೆಂಪಲ್ ಅಥವಾ ಆಂಜನೇಯ ಟೆಂಪಲ್ಗೆ ಹೋಗೋದ್ರಿಂದ, ಎಳ್ಳು ಬತ್ತಿ ಹಚ್ಚೋದ್ರಿಂದ, ಎಳ್ಳೆಣ್ಣೆ ದಾನ ಮಾಡೋದ್ರಿಂದ ಈಶ್ವರನಿಗೆ, ಮತ್ತು ನೀವು ಕ್ಷೀರಾಭಿಷೇಕ ಅಂದರೆ ಹಾಲಿನ ಅಭಿಷೇಕ ಮಾಡಿಸೋದ್ರಿಂದ ಕೂಡ ನಿಮ್ಮ ಕಷ್ಟಗಳು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಸಾಧ್ಯವಾದಷ್ಟು ಶನಿವಾರ ನೀವು ಶನಿ ಟೆಂಪಲ್ಗೆ ಹೋಗಿ ಎಳ್ಳು ಬತ್ತಿಯನ್ನು ಹಚ್ಬಿಟ್ಟು ಬನ್ನಿ ಸ್ನೇಹಿತರೆ. ಕುಂಭರಾಶಿಯವರು ಖಂಡಿತ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಇದು ನವೆಂಬರ್ ತಿಂಗಳ ಸಂಪೂರ್ಣ ರಾಶಿ ಭವಿಷ್ಯ ಸ್ನೇಹಿತರೆ. ವಿಶ್ಲೇಷಣೆ ವಿಡಿಯೋ ಇಷ್ಟವಾದರೆ ನಿಮಗೆ ಲೈಕ್ ಮಾಡಿ ಮತ್ತು ನಿಮ್ಮ ರಾಶಿಯವರೊಂದಿಗೆ ಶೇರ್ ಮಾಡಿ. ಅಂದರೆ ಕುಂಭ ರಾಶಿಯವರಿಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನಷ್ಟು ತಿಂಗಳ ಭವಿಷ್ಯ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಮತ್ತು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಹಾಗಾಗಿ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಾಗಿತ್ತು ಈ ನವೆಂಬರ್ ತಿಂಗಳ ರಾಶಿ ಭವಿಷ್ಯ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ನೋಡ್ತಾ ಇದ್ದೀರಾ ಕುಂಭರಾಶಿಯವರು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಮತ್ತು ಕುಂಭರಾಶಿಯವರಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಫಸ್ಟಿಂದ ಕೊನೆವರೆಗೂ ವಿಷಯ ಅರ್ಥ ಆಗಬೇಕು ಅಂದರೆ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿದ್ರೆ ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಯೋದಿಲ್ಲ, ಅರ್ಧಂಬರ್ಧ ತಿಳ್ಕೊತೀರಾ. ಹಾಗಾಗಿ ಪೂರ್ತಿ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಕೊನೆಯಲ್ಲಿ ಚಿಕ್ಕ ಪುಟ್ಟ ಸಣ್ಣ ಪರಿಹಾರ ಕೂಡ ಹೇಳಿದ್ದೀನಿ ಸ್ನೇಹಿತರೆ. ಅದಕ್ಕಾಗಿ ವಿಡಿಯೋನ ಸಂಪೂರ್ಣ ಮಾಹಿತಿ ಬೇಕು ಅಂದರೆ ಎಲ್ಲೂ ವಿಡಿಯೋನ ಕ್ಲಿಪ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ. ಓಕೆ, ಮತ್ತು ಸಿಗ್ತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ಸ್ನೇಹಿತರೆ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಬರ್ತೀನಿ ರಾಶಿ ಭವಿಷ್ಯದೊಂದಿಗೆ, ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಯಾರೆಲ್ಲ ನನ್ನ ವಿಡಿಯೋನ ವಾಚ್ ಮಾಡಿ ಲೈಕ್ ಕೊಡ್ತಾ ಇದ್ದೀರಾ ಅವ್ರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ಯಾವಾಗಲೂ ನಮ್ಮ ಚಾನಲ್ಗೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಮತ್ತು ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. Take care, bye all friends. Okay, bye.